ಅವಶ್ಯಕತೆ ಇತ್ತೇನ್ರಿ ಅಜಿತ್ ಹನುಮಕ್ಕನವ್ರ ಧರ್ಮ ಕೇಳೋದ್ ನಿಮಗೆ? ಈ ಕಾಂಟ್ರವರ್ಷಿಯಲ್ ಕ್ವಶನ್ಸ್ ಈಗ ಬರಮ್ರಿ.
ಹಾ
ಈಗ ನೀವು ಅವಾಗೆ ಅಂದ್ರಲ್ಲ ನೀವು ನಾ ಫ- ಇದು ನನಗೆ ಫಾಲೋ ಮಾಡ್ಯಾರ ಅಂತೆಲ್ಲ, ನೀವು ಆಲ್ಮೋಸ್ಟ್ ಎಲ್ಲ ವಿಡಿಯೋಸ್ ಹಾಕ್ತೀರಿ, ಅದನ್ನು ವಿಡಿಯೋಸ್ ಹಾಕ್ಬೇಕಿತ್ತು, ಯಾಕೆ ಹಾಕ್ಲಿಲ್ಲ?
ಹ್ಮ್ ಹಾ ಹ್ಮ್
ಮೊನ್ನೆ ರೀಸೆಂಟ್ ಆಗಿ ನೀವು ಖಾಸಗಿ ನ್ಯೂಸ್ ಚಾನಲ್ಗೆ ಇದು ಇದಕ್ಕೆ ಡಿಬೇಟಿಗೆ ಹೋಗಿದ್ರಿ.
ಹಾ ಹೌದೌದು.
ಹ್ಮ್ ನೀವು ಮತ್ತೆ ವಿಡಿಯೋ ಮಾಡಿ ಹಾಕ್ತೀರಿ, ಅಜಿತ್ ಸರಿಗೆ ನೀವು ಕ್ವಶನ್ಸ್ ಕೇಳಿದ್ದು ಕಟ್ ಮಾಡಿ ಹಾಕ್ಯಾರ ಅಂತ.
ಹ್ಮ್ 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 ಇಲ್ಲ ಇಲ್ಲ, ಬಿಗ್ ಬಾಸ್ ಈಗ ಏನಿಲ್ಲ, ಹೋಗಲ್ಲ.
ನೀವೇನ್ ಕೇಳಿದ್ರಿ ಅಂತ ಪ್ರಿ ಕ್ವಶನ್ಸ್?
ಆಕ್ಚುಲಿ ರೀಲ್ಸ್ದಾಗ ಎಲ್ಲ ಫೇಮ್ ಸಿಗ್ತದ, ಆ, ರೊಕ್ಕ ಸಿಗ್ತಾವ, ಎಲ್ಲ ಸಿಗ್ತಾವ, ಯಾಕೆ ಅದಕ್ಕೆ ಹೋಗಮ್ ಅಂತ ಹೇಳಿ ಇಲ್ಲೇ ಸ್ಟಕ್ ಆಗ್ಬಿಟ್ರಿ.
ಸೆನ್ಸೇಷನಲ್ ಅಥವಾ ಕಾಂಟ್ರವರ್ಷಿಯಲ್ ಆಗಿ ಹೆಸರು ಮಾಡಿರುವಂತಹ Kabzaa Sharan ಅವರು, Kabzaa Sharan ಅವರಿಗೆ ನಮ್ದೊಂದು ಕಾರ್ಯಕ್ರಮಕ್ಕೆ ಸ್ವಾಗತ.
Thank you thank you thank you sir, thank you.
ಆ, Kabzaa Sharan ಅವ್ರ ಬಗ್ಗೆ ನಿಮ್ಗೆ ಬಹಳಷ್ಟು ಜನ ಕೇಳಿದ್ರಿ, ಅವ್ರ ಬಗ್ಗೆ ಏನೇನ್ ಕುತೂಹಲವಾಗಿ ಕ್ವಶನ್ಸ್ ಏನೇನಿದೆ ಎಲ್ಲ ನಮ್ಗೆಲ್ಲ ಮೆಸೇಜ್ ಮಾಡಿದ್ರಿ. Kabzaa Sharan ಅವರೇ, ಮೊದಲು ನಿಮ್ಮ ಊರು ಕಲಬುರ್ಗಿ ಅಂತ ಎಲ್ರಿಗೂ ಗೊತ್ತು, ಬಟ್ ಕಲಬುರ್ಗಿಯಲ್ಲಿ ಎಲ್ಲಿರ್ತೀರಾ ಅಂತ ಗೊತ್ತಿಲ್ಲ
ಹಾ ನಮ್ಮೂರ ನಮ್ಮೂರ್ ಕಲಬುರಗಿ, ಆ, ಆಳಂದ್ ತಾಲೂಕ ರುದ್ರೋಡಿ ಅವನು. ಬಟ್ ಕಲಬುರಗಿ ಹುಟ್ಟೆಲ್ಲ ಬೆಳೆದಿದ್ದು, ಇಲ್ಲೇ ಸ್ಟಡಿ ಎಲ್ಲ ಇಲ್ಲೇ ಮಾಡಿದ್ದು. Second P U C Disha college. ಅದಾದ್ಮೇಲೆ ನನ್ನ second P U C result ninety three percent. ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿ.
ಅಂತ ವಿದ್ಯಾರ್ಥಿ.
ಅದಾದ್ಮೇಲೆ ಫ್ರೀ ಸೀಟ್ ಸಿಗ್ತದ್ರಿ ಎಲ್ಲಪ್ಪ ಅಂದ್ರೆ ಪಿಡೆ ಕಾಲೇಜ್ನಾಗ. ತ್ರಿಬಲಿ ಮಾಡ್ತೀನಿ. ಆ, ತ್ರಿಬಲಿ ಮಾಡಿ ಆ, ಒಂದ್ ವರ್ಷ ಸ್ಟಡಿ ಮಾಡ್ತೀನಿ. ಅದಾದ ಬಳಿಕ ನನ್ನ ಫೋಕಸ್ ಇದ್ದಿದ್ದು direction department, movie, short film ಎಲ್ಲ ಮಾಡೋ ಒಂದು ಫೋಕಸ್ ಇತ್ತು. ಅದಕ್ಕ ಒಂದ್ ವರ್ಷ ಕಲ್ತ, ಬಟ್ ಅಲ್ಲಿ ನಂಗೆ ಕಲಿಯಕ್ ಆಗಿಲ್ಲ. ಮೈಂಡ್ದಾಗೆಲ್ಲ ಅದೇ ಬರ್ತಿತ್ತು, ನಾನು ಒಂದೇ ಲೈಫ್ ಇರೋದು, ನಾವು ಮಿಸ್ ಆಗಿ ಮತ್ತೆ ಏನೋ ಮಾಡಕ್ ಹೋಗಿ ಏನೋ ಒಂದ್ ಆಗ್ತದ, ಅದು ಗಿಲ್ಟ್ ಫೀಲ್ ಆಗತ್ತದಲ್ರಿ. ಆಮೇಲೆ ಬೇಡ ಅಂತೇಳಿ ಮಾಡಿ ಒಂದ್ ನೈಟ್ ಡಿಸೈಡ್ ಮಾಡಿ ನಾವು ಫ್ರೆಂಡಿಗೆ ಫೋನ್ ಹಾಕೊಂಡು ಒಂದ್ ಹತ್ತು ಸಾವಿರ ರೂಪಾಯಿ ತಗೊಂಡು ಬೆಂಗಳೂರಿಗೆ ಓಡೋದೆವು.
ಹಾ
ಓಡೋಗಿ ಅಲ್ಲಿ ಕಬ್ಜಾ ಶೂಟಿಂಗ್ ಹೇಳತ್ತಿತ್ರಿ, ಆ ಲುಲು ಮಾಲಿಂದ ಮಿನಾರ್ ಅಂತೇಳಿ.
ಹಾ
ನಲ್ವತ್ತೈದು ದಿನ ಶೂಟ್ ಇತ್ತಲ್ಲಿ. ಡೈಲಿ ಹೋಗ್ತಿದ್ದೆ ಒಂದೊಂದ್ ದಿನ, ಅಣ್ಣ ಚಾನ್ಸ್ ಕೊಟ್ರಿ ಚಾನ್ಸ್ ಕೊಟ್ರಿ ಅಂತ ಕೇಳ್ಕೊಂಡ್ ಹೋಗ್ತಿದ್ದ. ಒಂದ್ ಹತ್ತು ದಿನ ಹೋದ, ಹತ್ತು ದಿನ ಆಟ ಆಡಿಸಿದ್ರು. ಒಂದಿನ ರೊಕ್ಕ ಎಲ್ಲ ಖಾಲಿ ಇದೆ ನಮ್ಮಲ್ಲಿ. ಅಲ್ಲಿ ಬಂದ್ ಕೂತಿದ್ರೆ ಯಾರೋ ಒಬ್ಬ ಪುಣ್ಯಾತ್ಮ ಬಂದು ಶೂಟಿಂಗ್ ಬರ್ತೀನಿ ಅಂತ ಅವನೇ ಕರ್ಕೊಂಡು ಹೋದನು. ಜೂನಿಯರ್ ಆರ್ಟಿಸ್ಟ್ ಆಗಿ ಒಂದ್ ಒನ್ ವೀಕ್ ಜೂನಿಯರ್ ಆರ್ಟಿಸ್ಟ್ ಆಗಿ ಕಬ್ಜಾ ಫಿಲಮ್ ವರ್ಕ್ ಮಾಡ್ದ. ಅದಾದ್ಮೇಲೆ ನಮ್ಮ ರಾಯಚೂರ್ ಒಬ್ಬ ಕೋರ್ಡಿನೇಟರ್ ಇದ್ರು ಇಲ್ಲಿ, ಅಗಸ್ತ್ಯ ಅಂತೇಳಿ. ಅವ್ರ ಗ್ಯಾಂಗ್ ಬಾಯ್ಸ್ ಎಲ್ಲ ಹಾಕ್ತಿದ್ರು. ಕೋರ್ಡಿನೇಟರ್ ಅಂದ್ರೆ ಅವರೆಲ್ಲ ಗ್ಯಾಂಗ್ ಬಾಯ್ಸ್ ಬೇಕಲ್ಲ ಈಗೆಲ್ಲ, ಅವ್ರಿಗೆಲ್ಲ ಸಪ್ಲೈ ಮಾಡ್ತಿದ್ರು ಕಬ್ಜಾ ಸಿನಿಮಾಗ.
ಹ್ಮ್
ಅವರು ನನ್ನ ವ್ಯಕ್ತಿತ್ವ ನೋಡಿ, ಆ, ನಾವು ಉತ್ತರ ಕರ್ನಾಟಕ ಹುಡುಗ ಅಂತೇಳಿ ನನಗೆ ನೀನೇ ಕಂಟಿನ್ಯೂ ಮಾಡು ಅಂತೇಳಿ ಒಂದ್ ಆರ್ ತಿಂಗಳು ಆ ಕೆಲಸ ಕೊಟ್ಬಿಟ್ರು.
ಹಾ
ಆ ಕೆಲಸ ನಿಭಾಯಿಸ್ಕೊಂಡು ಮಾಡ್ಕೊಂಡು ಹೋಗಿ ನೆಕ್ಸ್ಟ್ ಇನ್ನೊಂದು ಶಾರ್ಟ್ ಫಿಲಮ್, ಇದು ಪ್ರಥಮ್ ಅವ್ರು ಗೊತ್ತು, ಒಳ್ಳೆ ಹುಡುಗ ಪ್ರಥಮ್, ಬಿಗ್ ಬಾಸ್ ಪ್ರಥಮ್ ಅಂತ ಎಲ್ರಿಗೂ ಗೊತ್ತು. ಅವ್ರ ಸಿನಿಮಾಗ ಒಂದು ವರ್ಕ್ ಮಾಡ್ದ ನಟಬಾಯಕರ ಅಂತೇಳಿ ಅಸೋಸಿಯೇಟ್ ಆಗಿ. ಪ್ರತಿಯೊಂದು ಪೋಸ್ಟ್ ಪ್ರೊಡಕ್ಷನ್ ಕೆಲಸ ನಾನೇ ಮಾಡ್ಕೊಂಡ. ಅಲ್ಲಿನ ಕೆಲಸ ನೋಡಿ ಇನ್ನೊಬ್ರು ಕರೆದ್ರು ಅಮೃತಾಂಜನ್ ಅಂತೇಳಿ. ಅವರು ಅಮೃತಾಂಜನ್ ಶಾರ್ಟ್ ಫಿಲಮ್ ನೀವು ನೋಡಿರ್ಬೇಕು ಯೂಟ್ಯೂಬ್ನಾಗೆಲ್ಲ, short film Karnataka number one short film making team ಅದು.
ಹಾ
ಕರೆದ್ರು, ಅವರೊಬ್ಬಲ್ಲಿ ಹೋಗಿ ವರ್ಕ್ ಮಾಡ್ದ ವರ್ಕ್ ಮಾಡ್ದ but end of the day ಏನೂ ಸಿಗ್ಲಿಲ್ಲ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸಿನಿಮಾ ಅಂತ ಹೋದ್ರ ಪೇಮೆಂಟ್ ಓಪನ್ ಆಗಿ ಹೇಳ್ಬೇಕಂದ್ರೆ ಒಂದು ಹತ್ತು ಸಾವಿರ ಇಲ್ಲ ಹನ್ನೆರಡು ಸಾವಿರ ಮ್ಯಾಕ್ಸಿಮಮ್ ರೀ ಅದು. ಅಷ್ಟೇ ಕೊಡ್ತಾರ, ಕೊಡಲ್ಲ. ಬೆಂಗಳೂರದಾಗ ನಮ್ ಸಾಲಲ್ಲ, ಇಲ್ಲಿ ಗುಲ್ಬರ್ಗದಾಗ ಕೊಟ್ರೆ ಸಾಲಲ್ಲ, ಅಲ್ಲೆಲ್ಲ ಸಾಲ್ತದ, ನಮ್ ಖರ್ಚಿಗೆಲ್ಲ ಆತಿದಿಲ್ಲ. ಅದಕ್ಕೆ ಏನೋ ಒಂದು ಬೇರೆದೇನೋ ಟ್ರೈ ಮಾಡ್ಬೇಕಂತ ಕಾಯ್ಕೊಂಡ್ ಕೂತಿದ್ದೇವು. ಸುಧಾಕರ್ ಅವ್ರ ಸಂಗಟ ಎಲ್ಲ ರೀಲ್ಸ್ ಮಾಡ್ತಿದ್ದ ನೋಡಿರ್ಬೇಕು. ಅಲ್ಲೊಂದು ಇನ್ಕಮ್ ನೋಡ್ದನ, ಅವ್ರದ್ದು ಇನ್ಕಮ್ ಎಲ್ಲ ಸರಿಯಾಗಿತ್ತು, ಒಳ್ಳೆ ಲೈಫ್ ಇತ್ತು. ನಾವೆಲ್ಲ ಸ್ಟಡಿ ಎಲ್ಲ ಬಿಟ್ಟು ಅಲ್ಲೆಲ್ಲ ಮಾಡಕ್ ಹೋಗಿವಿ, ಏನು ಮಾಡಿ ವೇಸ್ಟ್ ಆಗ್ಬಿಡ್ತದ ಅಂತ ಹೇಳಿ ಮಾಡ ರೀಲ್ ಸ್ಟಾರ್ಟ್ ಮಾಡ್ದ. ಟ್ವೆಂಟಿ ಕೆ followars ಬರೋ ತನಕ ಒಳ್ಳೆ ಒಳ್ಳೆ ಕಂಟೆಂಟ್ ಮಾಡ್ದೆ, ಎಲ್ಲ ತರ ಕಂಟೆಂಟ್ ಮಾಡೀನಿ. ಅದು ಯಾರಿಗೆ ಕಣ್ಣಿಗೆ ಗೊತ್ತಿಲ್ಲ. ಆ ನಾ ಮಾಡಿದ್ದು ಆರ್ ಸಿ ಬಿ ಮತ್ತೆ ಸೌಜನ್ಯ ಅದು ಮ್ಯಾಟ್ರ್ ಎಲ್ರಿಗೂ ಗೊತ್ತು. ಅದರಿಂದ ತುಂಬಾ ಹೇಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಬಟ್ ನಂದು ಟೆನ್ ಕೆ ಟ್ವೆಂಟಿ ಕೆ ನಾ ಯಾವ ತರ ಕಂಟೆಂಟ್ ಮಾಡೀನಿ ಅಂತ ಒಂದ್ಸಲ ಹೋಗಿ ಚೆಕ್ ಮಾಡಿ ಪ್ರೊಫೈಲ್ದಾಗ ಅವ. ಅವಾಗ ಆ ಟೈಮ್ದಾಗ ನಂದೆಲ್ಲ ಕರ್ನಾಟಕದೆಲ್ಲ ಟ್ರೆಂಡ್ ಸ್ಟಾರ್ಟ್ ಆಗಿವ್ರಿ ಆ ರೀಲ್ಸ್ ಎಲ್ಲ, ಫ್ಯಾಮಿಲಿ ರೀಲ್ಸ್ ನಾಗವಲ್ಲಿ ಆ ತರ ಬಕ್ಕು ಮಾಡೀನಿ ರೀಲ್ಸ್ ಎಲ್ಲ ಪ್ರೊಫೈಲ್ದಾಗ ಸಿಗ್ತಾವ, ಎಲ್ಲ ಅಪ್ಲೋಡ್ ಮಾಡೀನಿ. ಅದಕ್ ಬಿ ಬಿಟ್ಟು ಸ್ವಲ್ಪ ಡಬಲ್ ಮೀನಿಂಗ್ ರೀಲ್ಸ್ ಮಾಡೀನಿ, ಅದು ಬಿ ಟ್ರೋಲ್ ಮಾಡಿ ನಾ ನೋಡೀನಿ. ಕ್ಯಾರೆಕ್ಟರ್ ಏನ್ ಗೊತ್ತ್ರಿ, ಈಗ ಉಪೇಂದ್ರ ಅವ್ರು ಏ ಸಿನಿಮಾ ಮಾಡ್ಯಾರ, ಉಪ್ಪಿ ಸಿನಿಮಾ ಮಾಡ್ಯಾರ, ಅದ್ರ ಅವ್ರ ಕ್ಯಾರೆಕ್ಟರ್ ಹೆಂಗಿರ್ತದೆ ನೀವು ನೋಡಿರಿ.
ಹ್ಮ್ ಹ್ಮ್
ಈಗ ಉಪೇಂದ್ರ ಅವರು ಸರಿ ಇಲ್ಲ, ಅವ ಹಿಂಗ್ ಮಾಡ್ತಾನ, ಅವ್ನ ಕ್ಯಾರೆಕ್ಟರ್ ಡಿಸೈಡ್ ಮಾಡ್ತೀರ ಒಂದು ಸಿನಿಮಾ ನೋಡಿ ಇಲ್ಲ.
ಇಲ್ಲ.
ಒಂದ್ ರೀಲ್ ಏನಕ್ ಮಾಡ್ತೀನಿ, ಎಂಟರ್ಟೈನ್ಮೆಂಟ್ ಸಲಕ. ಆ ರೀಲ್ ಮಾಡಿದಾಗ ಎಂಜಾಯ್ ಮಾಡಿರ್ತಾರ ಅವರೇ ಆಡಿಯನ್ಸ್, ಎಂಜಾಯ್ ಮಾಡಿ ಸಕ್ಕದ ಬಂದೈತೆ ಅಂತ ಕಮೆಂಟ್ ಸೆಕ್ಷನ್ದಾಗ ಒಂದು ಸಾವಿರ ಕಮೆಂಟ್ಸ್ ಬಂದ್ರೆ ಒಂಬೈನೂರು ಕಮೆಂಟ್ಸ್ ಎಲ್ಲ ಪಾಸಿಟಿವ್ ಆಗಿರ್ತಾವ, ಎಲ್ಲ ಎಂಜಾಯ್ ಮಾಡ್ತಿರ್ತಾರೆ.
ಹಾಂ,
ನಂಗ್ ನಂದು ಒಬ್ಬ ಕಂಟೆಂಟ್ ಕ್ರಿಯೇಟರ್ ನನ್ನ ಕೆಲಸ ಏನ್ ಹೇಳ್ರಿ, ಅವ್ರಿಗೆ ಏನ್ ಬೇಕು ಅದು ಕೊಡ್ಬೇಕು.
ನಗ್ಸೋದು ಜನರಿಗೆ
ಈಗ ಎಂಜಾಯ್ ಮಾಡತ್ತಾರ, ಕಬ್ಜನ್ ಬಲ್ ಏನ್ ಎಂಜಾಯ್ ಮಾಡತ್ತಾರ ಈ ಪಾಯಿಂಟ್ ಅವ್ರಿಗೆ ಅದೇ ಕೊಡ್ಬೇಕು. ನಾ ನಾ ಕಂಟಿನ್ಯೂ ಮಾಡ್ದ. ಇವಾಗ ಸದ್ಯಕ್ಕೆ ಏನ್ ಮಾಡತ್ತಾರ ಅದು ಎಲ್ಲ ಹಿಡ್ಕೊಂಡು ಈ ಸೌಜನ್ಯ ನಾಯಿ ಕೊಡಿಸ್ತಾನ ಇವ, ಹುಡುಗಿಯರೆಲ್ಲ ತಪ್ಕೋತಾನ, ಇಂತ ಹೊಲ್ಸ್ ಹೊಲ್ಸ್ ರೀಲ್ಸ್ ಮಾಡ್ತಾನ. ಆ ಟೈಮಿಗೆ ನೀವೇ ಎಂಜಾಯ್ ಮಾಡಿ. ಕಂಟೆಂಟ್ ಅದು, ಕಂಟೆಂಟ್ ಇಂದ ಒಬ್ಬಾಗ ಮನುಷ್ಯಂದು ಕ್ಯಾರೆಕ್ಟರ್ ಡಿಸೈಡ್ ಮಾಡಕ್ ಹೋಗ್ಬೇಡ್ರಿ. ಕಂಟೆಂಟ್ ಕಂಟೆಂಟ್ ದಾಗ ನೋಡ್ರಿ. ಅದಾದ್ಮೇಲೆ ಆರ್ ಸಿ ಬಿ ಎಲ್ಲ ನೋಡ್ರಿ ನೀವು. ಆರ್ ಸಿ ಬಿ ಸ್ಟಾರ್ಟ್ ಮಾಡಿದೆವು. ಅದು ನಾವು ಆರ್ ಸಿ ಬಿ ಫ್ಯಾನ್ ಆಗಿದ್ದಕ್ಕ ದೇವ್ರ ನಮ್ ನಮ್ ಕಲಬುರಗಿ ಶರಣೆಯನ್ನು ಇದ್ ಮಾಡಿ ಆಶೀರ್ವಾದ ಮಾಡೋದು ಗೊತ್ತಿಲ್ಲ. ಒಳ್ಳೆ ಪಿಕಪ್ ಹಿಡಿತು. ರೀಲ್ಸ್ ಎಲ್ಲ ಸಖತ್ ವೈರಲ್ ಆದವ್ರಿ. ಕರ್ನಾಟಕದ ಯಾರು ಆತರ ಮಾಡಿಲ್ಲ, ಎಲ್ರು ರೀಲ್ಸ್ ನೋಡಿ ನೋಡಿ ಬ್ಯಾಸರು ಬಂದಿತ್ತವ್ರಿಗೆ.
Different content.
Different content challenge ಕೊಡ್ತಾನ, ಚಾಲೆಂಜ್ ಕಂಪ್ಲೀಟ್ ಮಾಡ್ತಾನ ಅನ್ನೋದಕ್ಕ ಎಲ್ಲಾ ತರ ಒಂದು ಪ್ರೀತಿ ತೋರಿಸಿದ್ರು. Next level. R C B ಮುಂದ್ ಬಲ್ಕ್ ಏನ್ ಮಾಡಮ್ ಏನ್ ಮಾಡಮ್ ಅಂತ ವೇಟ್ ಮಾಡತ್ತಿದ. ಯಾವ್ದೋ ಒಂದ್ ಚಾಲೆಂಜ್ ಕೊಟ್ಟ ಕೊಟ್ಟಾಗ ಸೊ ಅದ್ರಾಗ ಒಂದ್ ನಾಲ್ಕು ಸಾವಿರ ಐದ್ ಸಾವಿರ ಕಮೆಂಟ್ ಅವರಿ. ಐದ್ ಸಾವಿರ ಕಮೆಂಟ್ ದಾಗ ಒಂದ್ ನಾಲ್ಕು ಸಾವಿರ ಕಮೆಂಟ್ ಸೌಜನ್ಯ ಬಗ್ಗೆ ಮಾತಾಡು, ಸೌಜನ್ಯ ಬಗ್ಗೆ ಮಾತಾಡು. ಅದ್ರ ಒಂದು ಕಮೆಂಟ್ ನಾ ಪಿಕಪ್ ಮಾಡಿದೇನಪ್ಪ ಅಂದ್ರೆ, ನೀ ತಿರುಪತಿ ಪಾದಯಾತ್ರೆ ಹೋದಾಗ Kabzaa bro R C B win ಆಗಿದೆ ಅಂತ ನನ್ನ ಅನಿಸಿಕೆ, ಅದು ಅವನ ಅಭಿಪ್ರಾಯ. ನೀವು ಈಗ ಧರ್ಮಸ್ಥಳ ಹೋದ್ರ ಸೌಜನ್ಯವ್ರಿಗೆ ನ್ಯಾಯ ಸಿಗ್ಬೋದು ಅಂತ ಅವ ಕಮೆಂಟ್ ಮಾಡಿ. ನಾ ಕಮೆಂಟ್ ಇಷ್ಟ ಆಯ್ತು ನನಗೆ, ಆ ಕಮೆಂಟ್ ಜಾಸ್ತಿ ಲೈಕ್ ಬಂದಿತ್ತು. ನಾ ನಾ ಅದೇ ವಿಡಿಯೋದಾಗ ಅದೇ ಹೇಳಿದೆ, ಯಾವ ಕಮೆಂಟ್ ಜಾಸ್ತಿ ಲೈಕ್ ಬರ್ತದೆ ನಾನು ಮಾಡ್ತೀನಿ, ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳಿ ತಗೊಂಡ ಸ್ಟಾರ್ಟ್ ಮಾಡ್ದ. ಬಟ್ ಸ್ಟಾರ್ಟ್ ಮಾಡೋ ಟೈಮಿನ ಆಸ್ ಎ ಚಾಲೆಂಜ್ ನೋಡಿದ್ ನಾನು. ಓಪನ್ ಆಗಿ ಹೇಳ್ಬೇಕಂದ್ರೆ ಆಸ್ ಎ ಚಾಲೆಂಜ್ ಚಾಲೆಂಜ್ ಕೊಟ್ರೆ ನಂದು ಏನ್ ಕರ್ತವ್ಯ, ನಾನು ಚಾಲೆಂಜ್ ಕಂಪ್ಲೀಟ್ ಮಾಡ್ಬೇಕು. ಬಟ್ ನಾ ಒಂದ್ ಒನ್ ಡೇ ಒಂದ್ ಎರಡು ದಿನ ಪಾದಯಾತ್ರೆ ಮಾಡಿದಾಗೆಲ್ಲ ನಂದು ಮನಸ್ಥಿತಿನೇ ಬೇರೆ ಆಯ್ತು. ಅದು ಆ ಕೇಸ್ ಬಗ್ಗೆ ಸ್ವಲ್ಪ ಎಲ್ಲ ಗೊತ್ತಾ, ಸ್ಟಾರ್ಟಿಂಗ್ ನಂಗೆ ಕೇಸ್ ಬಗ್ಗೆ ಗೊತ್ತಿರಲಿಲ್ಲ ಬ್ರಾ. ನಾ ಚಾಲೆಂಜ್ ಕೊಟ್ರಿ ಚಾಲೆಂಜ್ ಕಂಪ್ಲೀಟ್ ಮಾಡ್ಬೇಕಂತ ಹೋಗಿನಿ. ಬಟ್ ನಡ್ಕೋತ ನಡ್ಕೋತ ಹೋದಾಗೆಲ್ಲ ಕೇಸ್ ಬಗ್ಗೆ ತಿಳ್ಕೊಂಡ, ಏನೇನ್ ಆಗಿದೆ ಏನೇನಿಲ್ಲ. ಅದ್ರಾಗ ಅಲ್ಲಿ ಭೀಮಾನವ್ರು ಬಂದ್ರು, ಈ ತರ ಎಲ್ಲ ಸ್ಟೆಪ್ ಸ್ಟೇಟ್ಮೆಂಟ್ ಕೊಟ್ರು, ಈ ತರ ನೂರಾರು ಹೆಣ್ಣುಗಳನ್ನ ಹೋಗ್ತಿದೀನಿ ಅಂತೇಳಿ. ಅದೆಲ್ಲ ನಮಗೂ ಒಂದು ಬೇಜಾರದ ಸಂಗತಿ. ಒಂದು ಹೆಣ್ಣಿಗೆ ನ್ಯಾಯ ಸಿಗ್ಬೇಕಂತ ಅವಾಗ ಡಿಸೈಡ್ ಅಂದ್ರೆ ಒಂದು ಸ್ವಚ್ಛ ಮನಸ್ಸಿನಿಂದ ಪಾದಯಾತ್ರೆ ಮಾಡೀವ್ರಿ.
ಹಾ
ಅದಾದ ಬಳಿಕ ಏನೇನಾಯ್ತು ಕಾಂಟ್ರವರ್ಸಿ ಎಲ್ಲ ನೀವು ನೋಡಿರಿ, ನೀವೇ ಎಲ್ಲರೂ ನೋಡಿರಿ. ದ್ವಾರದಾಗ ತಡೆ ಹಿಡಿದ್ರು, ಅದೆಲ್ಲ ಆಯ್ತು. ಅದಾದ ಬಳಿಕ ನಮ್ದು almost Kannada top content creators ಎಲ್ಲರೂ ಅಪೋಸಿಟ್ ಆಗ್ಬಿಟ್ರು. ಎಲ್ಲರೂ ವಿರುದ್ಧವಾಗಿ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಕಬ್ಜಾ ಸುಳ್ಳ, ಕಬ್ಜಾ ಲೈಕ್ಸ್ followars ಸೆಲೆಕ್ಟ್ ಮಾಡತ್ತಾನ ಹಂಗ ಹಿಂಗ ಅಂತೇಳಿ. ಯಾವ್ದು ಲೈಕ್ಸ್ ಇಲ್ಲ, ಯಾವ್ದು followars ಇಲ್ಲ. ನಂಗೆ ಸಾಕೈತ್ರಿ. ಒನ್ ಒಂದ್ ಲಕ್ಷ ಅರವತ್ತು ಸಾವಿರ followars ಇದ್ರು ಅದರ ಖುಷಿದನ ಆ ಅದು ಕೊಟ್ಟಿರ್ ನನಗೆ. ನನಗೆ ಯಾವ one million one million followers ಇರೋ ಫೇಮ್ ನಂಗೆ ಸಿಕ್ಕಿತ್ತು ಅದ್ರಾಗೆ.
ಹಾ
ಯಾಕಂದ್ರೆ ಆರ್ ಸಿ ಬಿ ಅವ್ರ ಅಭಿಮಾನಿಗಳನ್ನ ಜಾಸ್ತಿ ಪ್ರೀತಿ ತೋರಿಸಿರು, ಸಾಕಾಗಿತ್ತು ನನಗ. ನಾ ಲೈಕ್ಸ್ ಎಲ್ಲ ಮಾಡಕ ನಮ್ಮ ಮನೆಗೆ ನಮ್ಮ ಅಕ್ಕ ತಂಗಿರ ಅಷ್ಟು ಚೀಪ್ ಇದಕ್ಕೆಲ್ಲ ಹೋಗಲ್ಲ, ಚೀಪ್ ಗಿಮಿಕ್ ಎಲ್ಲ ಮಾಡಲ್ಲ. ಲೈಕ್ಸ್ ಎಲ್ಲ ಮಾಡಿಲ್ಲ, ಚಾಲೆಂಜ್ ಕೊಟ್ಟಿರಿ, ಕಂಪ್ಲೀಟ್ ಮಾಡ್ಬೇಕಂತ ಹೋಗಿನಿ, ಸ್ಟ್ರಗಲ್ ಮಾಡೀನಿ, ಎಲ್ಲ ಆಗ್ಯದ. ಪ್ರೆಷರ್ ಬಿತ್ತು, ಯಾರ್ಯಾರೋ ಫೋನ್ ಮಾಡಿದ್ರು, ಅದು ನಿಜಾನೇ, ನಾವು ವಿಡಿಯೋ ಮಾಡಿದ್ವಿ ನಿಜಾನೇ, ಎಲ್ಲ ನಿಜ. ಇದು ನಾ dharmasthala police station B ಹೇಳಿನಿ ಈ ತರ ಆಗ್ಯದ ಅಂತೇಳಿ. ನಾ ಎಷ್ಟೇ ಸುಳ್ಳು ಹೇಳಿದ್ರೆ ಪೊಲೀಸ್ ಹತ್ರ ಕಡೆ ಹೇಳಬೇಕಾಗ್ತದೆ.
ಹೌದು
ಇನ್ವೆಸ್ಟಿಗೇಷನ್ ಮಾಡ್ದ ಎಲ್ಲಾನು ಹೇಳಿನಿ, ಅವರು ಇನ್ವೆಸ್ಟಿಗೇಷನ್ ಮಾಡ್ಯಾರ. ಎಲ್ಲ ಮಾಡಿದ ಬಳಿಕ ನಮ್ಗೆ ಎಫ್ I R ಮಾಡಲ್ದೇನೆ ಬಿಟ್ರ ಹೊರಗ. ಇದು ವಾಸ್ತವ. ಬಟ್ ಇದು ಯಾರಿಗೂ ಗೊತ್ತಿಲ್ರಿ. ಆ ಮನ್ಸಿಗೆ ಬಂದಾಗೆಲ್ಲ ಟ್ರೋಲ್ ಮಾಡ್ತಾರೆ. ನೀವು ನೋಡಿರಲ್ಲ, ನಮ್ಮ ಉತ್ತರ ಯು ಕೆ ಸೈಡ್ ಮಕ್ಳು ಮಂದಿ ಮಾಡ್ಯಾರ. ನಾ ಬಿ ಉತ್ತರ ಕರ್ನಾಟಕದವನೇ, ಅವ್ರಿಗೆ ಯಾರಿಗೂ ಗೊತ್ತಿಲ್ಲ.
ಹೌದು ನಮ್
ನಾ ಬೆಂಗಳೂರು ಹುಡುಗ ಅಂತ ತಿಳ್ಕೊಂಡ್ಬಿಟ್ಟಾರ. ಪಕ್ಕಾ ಉತ್ತರ ಕರ್ನಾಟಕ ಹುಡುಗ, ನಾನು ಕಲಬುರ್ಗಿದವನೇ, ಎಲ್ಲ ಸ್ಟಡಿ ಮುಗಿಸ್ಕೊಂಡು ಅಲ್ಲಿ ಹೋಗಿನಿ. ಬಟ್ ಎಲ್ಲ ಹೇಳಿಲ್ಲ ಉತ್ತರ ಕರ್ನಾಟಕ ಅಂತ, ಯಾವ ರೀಲ್ ಮಾಡಿಲ್ಲ, ಏನೂ ಮಾಡಿಲ್ಲ.
ಹೌದು
ಬಟ್ ಇವಾಗ ಹೇಳತ್ತೀನಿ, ನಾ ಉತ್ತರ ಕರ್ನಾಟಕದವನೇ. ಸ್ವಲ್ಪ ಈಗ ಉತ್ತರ ಕರ್ನಾಟಕ ರೋಸ್ಟರ್ ಅಂತ ಹೆಸರು ಪಡ್ಕೊಂಡ್ರ ಅವರೆಲ್ಲ ರೋಸ್ಟ್ ಮಾಡ್ತಾರಂತ್ರಿ.
ಹೌದು
ಅವರಿಗೆ ಓನ್ ಕಂಟೆಂಟ್ ಮಾಡಕ್ ಬರಲ್ಲ. ಮತ್ತೊಬ್ಬರದು ಒಂದು ಅವ್ರ ಏನೇ ಮಾಡ್ಲಿ, ಈಗ ಸ್ವತಂತ್ರ ಭಾರತ ಇದು.
ಹೌದು
ಸ್ವತಂತ್ರ ಭಾರತದ ಪ್ರತಿಯೊಬ್ಬರಿಗೆ ಅವ್ರ ಅಭಿಪ್ರಾಯ ಆಗ್ಲಿ ಒಂದು ಪ್ಲಾಟ್ಫಾರ್ಮ್ ಕೊಟ್ರು ಅಂದ್ರೆ ಅವ್ರು ಶೇರ್ ಮಾಡ್ತಾರ.
ಹೌದು.
ಅವ್ರಿಗೆ ಏನ್ ಅನ್ಸ್ತ ಅವ್ರು ಶೇರ್ ಮಾಡ್ತಾರ. ಅದಕ್ಕೆ ಸ್ವತಂತ್ರ ಕೊಟ್ಟಿದ್ದು. ಅದನ್ನ ತಗೊಂಡೋಗಿ ಇವ್ರು ಟ್ರೋಲ್ ಮಾಡ್ತಾರ. ಒಬ್ರಿಗೆ ಅವಮಾನ ಮಾಡಿ ಇವ್ರು ಒಳ್ಳೆಯವರು ಅಂತ ಅನ್ಸ್ಕೋತಾರ. ಇವ್ರು ಎಷ್ಟ್ ಕೆಟ್ಟವ್ರು, ಆ ನೀವೆಷ್ಟ್ ಕೆಟ್ಟವ್ರು. ಫಸ್ಟ್ ಜನ ಅದು ಅರ್ಥ ಮಾಡ್ಕೋಬೇಕು. ಯಾರು ರೋಸ್ಟರ್ ಅಂದ್ಮೇಲೆ ಅವ್ನು ರೋಸ್ಟ್ ಮಾಡ್ತಾನ ಅಂದ್ಮೇಲೆ ಅವ ಗ್ರೇಟ್ ಅಂತಲ್ಲ. ಒಬ್ರಿಗೆ ಅವ ಅಲ್ಲಿ ಡೌನ್ ಮಾಡಿ ಅವ ಅಪ್ಪಲತನ, ಅದು ನೀವ್ ಎಂಜಾಯ್ ಮಾಡ್ತೀರಿ. ಅವ ಮತ್ತೆ ಎಂತ ಎಂತ ಪಿಕ್ ಮಾಡ್ತಾನ ಅಂದ್ರೆ ಎಲ್ಲ ಇಂಥ ಪಿಕ್ ಮಾಡ್ತಾನ. ಅವ್ರಿಗೆ ಪಾಪ ಮಾತಾಡಕ್ ಬಂದಿರಲ್ಲ, ಮಾಡಿರಲ್ಲ, ಅವ್ರ ಇಷ್ಟ, ಅವ್ರ ಏನೇ ಮಾಡ್ಕೋತಾರ. ಈಗ ಮಾ ಬಾಜು ಮನೆ ಜಗಳ ಆಡ್ದ ಅಂತ ಹೇಳಿ ಹೋಗಿ ನೀ ಜಗಳ ಬಿಡಿಸಿ ನಾನೇ ಗ್ರೇಟ್ ಅಂದ್ರ ಅಲ್ಲ, ಅದು ಜನರಿಗೆ ಅರ್ಥ ಆಗಲ್ಲ. ಅರ್ಥ ಆಗೋ ಟೈಮ್ ಅಂದಾಗ ಅರ್ಥ ಆಗ್ತದ, ಎಲ್ಲದೂ ಕ್ಲಾರಿಫಿಕೇಶನ್ ಸಿಗ್ತದ. ಮಾಡ್ತೀನಿ, ಕೊಡ್ತೀನಿ.
ಅರ್ನಿಂಗ್ಸ್ ಅಂತ ಹೇಳಿದ್ರಿ, ನಿಮ್ದು ಅರ್ನಿಂಗ್ಸ್ ಸೋರ್ಸ್ ಆಫ್ ಅರ್ನಿಂಗ್ ಏನು?
ಹಾ, ಪ್ರಮೋಷನ್ ಪ್ರಮೋಷನ್ ರೀ ಯೂಟ್ಯೂಬ್ ಎಲ್ಲ ಮಾಡ್ಕೊಂಡಿಲ್ಲ ನೋಡಿ.
ಪ್ರಮೋಷನ್ ಅಷ್ಟೇನಾ?
ಅಷ್ಟೆಲ್ಲ ಇಷ್ಟ ಇತ್ತಂದ್ರೆ ಯೂಟ್ಯೂಬ್ ಮಾಡ್ಕೊಂಡ್ ಬಿಡ್ಬೋದಾಗಿತ್ತು.
ಹಾ
ತಿರುಪತಿ ಪಾದಯಾತ್ರೆ ಹೋದಾಗ ಯೂಟ್ಯೂಬ್ ನಮ್ ಪಿಕಪ್ ಆಗ್ತಿತ್ತು. ಎಷ್ಟೋ ಜನ ಫೋನ್ ಕೇಳ್ಯಾರ, ಯೂಟ್ಯೂಬ್ ಮಾಡ್ಕೋ ಯೂಟ್ಯೂಬ್ ಮಾಡ್ಕೋ, ಒಳ್ಳೆ ರೆವೆನ್ಯೂ ಅದ.
ಹಾಂ
dharmasthala ಪಾದಯಾತ್ರೆ ಮಾಡ್ಕೊಂಡಾಗ ಯೂಟ್ಯೂಬ್ ಮಾಡ್ಕೊಂಡಿಲ್ಲ. ನಂಗೆ ಹಂಗ ರೊಕ್ಕ ಮಾಡೋದೇ ಇತ್ತು, ಇದೆಲ್ಲ ಮಾಡೋದಿತ್ತು ಅಂದ್ರೆ ಅದು ಮಾಡ್ಕೊಂಡ್ಬಿಡ್ತಿದ್ದ ಸೈಡ್.
ಹ್ಞೂ
ಅದೇನು ಸೇಮ್ ಹಿಂಗ್ ಶೂಟ್ ಮಾಡೋದೇ ಹಿಂಗ್ ಶೂಟ್ ಮಾಡ್ಬೇಕು, ಅಪ್ಲೋಡ್ ಮಾಡ್ಬೇಕು ಅಷ್ಟೇ. ಅರ್ನಿಂಗ್ಸ್ ಪ್ರಮೋಷನ್, ಇನ್ಸ್ಟಾಗ್ರಾಮ್ ಪ್ರಮೋಷನ್ ಅಷ್ಟೇ.
ಅದು ಬಿಟ್ಟೇನು?
ಅದಕ್ ಬಿಟ್ಟು ಏನೂ ಇಲ್ಲ. ಫೇಸ್ಬುಕ್ ದಂದು ಈಗ ಸ್ಟಾರ್ಟ್ ಆಗ್ಯದ, ಮೊನಿಟೈಸೇಷನ್ ಆಗ್ಯದ, ಅಲ್ಲೊಂದ್ ಸ್ವಲ್ಪ ಲೈಟ್ ಅರ್ನಿಂಗ್ ಹೊಂಟದ.
ಹಾಂ ಬೆಂಗಳೂರು ಜೀವನ ಸಾಗಿಸಷ್ಟು ದುಡ್ಡು ಹೊಂಟದ ಅರ್ನಿಂಗ್ಸ್.
ಒಂದ್ ಒಂದ್ ಲೆವೆಲಿಗೆ ಓಕೆ, ಸಾಕಷ್ಟು ಅಂತ ಏನಿಲ್ರಿ.
ಹ್ಞೂ
ಒಬ್ಬ ಕಂಟೆಂಟ್ ಕ್ರಿಯೇಟರ್ ಆಗಿ ಕೆಲಸ ಬಿಟ್ಟು ಅಲ್ಲಿ ಹೋಗಿಲ್ಲ, ಅದು ಸ್ಯಾಟಿಸ್ಫೈ ಆಗ್ತದ, ಅದಕ್ಕೆ ಓಕೆ, ಈ ಅರ್ನಿಂಗ್ಸ್ ಓಕೆ. ಹ್ಮ್
ಡೈರೆಕ್ಷನ್ ಫೀಲ್ಡ್ ಅಂದ್ರಲ್ಲ, ಮತ್ತೆ ಯಾವ ಫಿಲಮ್ ಡೈರೆಕ್ಷನ್ ಮಾಡಿ?
ನಾ ಶಾರ್ಟ್ ಫಿಲಮ್ ಒಂದು ಮಿಕ್ಸ್ ಮಸಾಲ ಅಂತ ಮಾಡೀನ್ರಿ, ಅದಾದ್ಮೇಲೆ ಡೈರೆಕ್ಷನ್ ಮಾಡಿಲ್ಲ. ರೀಲ್ಸಿಗೆ ಬಂದ. ರೀಲ್ಸ್ ಆಕ್ಚುಲಿ ರೀಲ್ಸ್ದಾಗ ಎಲ್ಲ ಫೇಮ್ ಸಿಗ್ತದ, ರೊಕ್ಕ ಸಿಗ್ತಾವ, ಎಲ್ಲ ಸಿಗ್ತಾವ, ಯಾಕೆ ಅದಕ್ಕೆ ಹೋಗಮ್ಮ ಅಂತ ಹೇಳಿ ಇಲ್ಲೇ ಸ್ಟಕ್ ಆಗ್ಬಿಟ್ರಿ.
ಇದು ಈಗ ಸದ್ಯ ಇದು ಒಂಥರ ಈ ಎಲ್ಲ ಕಾಂಟ್ರವರ್ಷಿಯಲ್ ಬೆಳವಣಿಗೆ ನೋಡಿ ನಿಮ್ಗೆ ಏನಾದ್ರೂ ಅವಕಾಶಗಳು ಬರ್ತವೆ?
ಹ್ಮ್ ಬಂದವ ಬಂದವ ಅವಕಾಶಗಳೆಲ್ಲ ಬಂದವ.
ಹಾಂ,
ಪ್ಲಾಟ್ಫಾರ್ಮ್ ಎಲ್ಲ ಒಳ್ಳೆ ಪ್ಲಾಟ್ಫಾರ್ಮ್ ಎಲ್ಲ ಸಿಕ್ಕವ. ಆದಷ್ಟು ಬೇಗ ಅದು ನಾನೇ ಹೇಳ್ತೀನಿ, ಗೊತ್ತಾಗ್ತದೆ ನಿಮಗೆಲ್ಲ. ಹ್ಮ್
ಅಂದ್ರೆ ಬಿಗ್ ಬಾಸಿಗೆ ಹೋಗ್ತೀರಿ? ಹಾಂ,
ಬಿಗ್ ಬಾಸ್ ಈಗ ಏನಿಲ್ಲ, ಹೋಗಲ್ಲ.
ಹೋಗಲ್ಲ,
ಬಿಗ್ ಬಾಸ್ ಹೋಗಲ್ಲ, ಆಸೆ ಇಲ್ಲ, ಹಂಗೇನಿಲ್ಲ. ಈಗ ಅದು ಬಿ ಪಾಯಿಂಟ್, ಅದು ಬಿ ಇದು ಮಾಡ್ಲತ್ತಾರ, ಬಿಗ್ ಬಾಸ್ ಹೋಗೋ ಸಲಕ್ಕೆ ಇವೆಲ್ಲ ಮಾಡ್ಲತ್ತಾರ ಅಂತ ಅಣ್ಣ ಬಿಗ್ ಬಾಸ್ಗೆಲ್ಲ ಹೋಗಲ್ಲ, ಸಾಕು ಇಷ್ಟು ಪ್ರೀತಿ ತೋರ್ಸಿರಿ ಸಾಕು, ಇದ್ರಾಗೆ ಆರಾಮ್ ಖುಷಿಯಾಗಿರ್ತೀನಿ.
ಅದಕ್ಕೆ ಕೇಳ್ತದೆ.
ಬಿಗ್ ಬಾಸ್ ಆಫರ್ ಬಂದ್ರು ಬಿ ಅವ್ರ ಲಕ್ಷ ಕೊಡ್ತೀನಿ ಬಾ ಅಂದ್ರು ಬಿ ಹೋಗಲ್ಲ, ಇದು guarantee. No Bigg Boss, no to Bigg Boss.
ಈ ಕಾಂಟ್ರವರ್ಷಿಯಲ್ ಕ್ವಶನ್ಸ್ ಈಗ ಬರಮ್ರಿ.
ಹಾ
ಈಗ ನೀವು ಅವಾಗೆ ಅಂದ್ರಲ್ಲ ನೀವು ನಾ ಫ- ಇದು ನನಗೆ ಫಾಲೋ ಮಾಡ್ಯಾರ ಅಂತೆಲ್ಲ, ನೀವು ಆಲ್ಮೋಸ್ಟ್ ಎಲ್ಲ ವಿಡಿಯೋಸ್ ಹಾಕ್ತೀರಿ, ಅದನ್ನು ವಿಡಿಯೋಸ್ ಹಾಕ್ಬೇಕಿತ್ತು, ಯಾಕೆ ಹಾಕ್ಲಿ?
ಹಾ ಹ್ಮ್ ಇದು ಕ್ಲಾರಿಟಿ ಕೊಡ್ತೀನಿ ರೀ.
ಹಾ
ಈಗ ಉತ್ತರ ಕನ್ನಡದವ್ರು ಎಲ್ಲರೂ ಈ ವಿಡಿಯೋ ನೋಡ್ತಿರ್ತಾರಲ್ಲ, ಎಲ್ಲರೂ ಕ್ಲಾರಿಟಿ ಕೊಡ್ತೀನಿ, ಸ್ವಲ್ಪ ಕರೆಕ್ಟ್ ಕೇಳಿಸ್ಕೊರಿ.
ಹಾ
ಇದು ಆ ಬೇಲೂರು ಘಾಟ್ ಪಾದಯಾತ್ರೆ ಸ್ಟಾರ್ಟ್ ಮಾಡ್ತೀವ್ರಿ. ಸ್ಟಾರ್ಟ್ ಮಾಡಿದಾಗ ಏನಾತ, ಒಂದು ಫೋನ್ ಬರ್ತಾನ ನಂಗೆ, ರಾಕಿ ಅಂತ ನಮ್ಮ ಫ್ರೆಂಡ್, ಅವ್ನ ನಂಬರ್ ಕೊಡ್ತೀನಿ, ಸ್ಕ್ರೀನ್ ಮೇಲೆ ಹಾಕ್ರಿ, ಅವ್ನಿಗೆ ಫೋನ್ ಹಾಕಿ ಕೇಳ್ರಿ ಅವರೆಲ್ಲ, ಅವ್ರಿಗೆ ಡೌಟ್ ಇತ್ತಂದ್ರೆ.
ಹಾ ಹಾ ಹಾ
ಫೋನ್ ಹಾಕ್ತಾನ, ಕ್ಲೋಸ್ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಪ್ರತಿಯೊಂದು ನಂದು ಎಲ್ಲದಕ್ಕೂ ಸಂಗಟ ಇರೋ. ಫೋನ್ ಹಾಕ್ತಾನ, ಮಗ ಎಲ್ಲಿದ್ಯಾ ಅಂತಾನ. ಹೇಳ್ ಮಗ ಬೇಲೂರಿಂದ ಪಾದಯಾತ್ರೆ ಸ್ಟಾರ್ಟ್ ಮಾಡಿದೀವಿ, ಸ್ವಲ್ಪ ವೇಟ್ ಮಾಡು, ನಿನ್ ಜೊತೆ ಪರ್ಸಲ ಮಾತಾಡೋ, ಸ್ವಲ್ಪ ಸೈಡಿ ಬಾ ಹುಡುಗರಿದ್ರೆ. ಸೈಡಿ ಬಂದ್ ಏನ್ ಹೇಳೋ ಮಗ ಅಂದ. ಮಗ ಒಳಗಡೆ ಇನ್ಫಾರ್ಮೇಶನ್ ಬಂದೈತೆ, ಯಾವ್ದು ಒಳಗಡೆ ಏನ್ ಒಳಗಡೆ ಗೊತ್ತಿಲ್ಲ, ಇನ್ಫಾರ್ಮೇಶನ್ ಬಂದೈತೆ, ನಿಂಗೆ ಚಾರ್ಮಾಡಿ ಘಾಟಲ್ಲಿ ಸುಪಾರಿ ಕೊಟ್ಟವ್ರು ಹೊಡೆದಾಕ್ತಾರೆ.
ಹ್ಮ್
ನಾನು ಏ ತಮಾಷೆ ಮಾಡೋ, ಅವ್ನು ತಮಾಷೆ ಜಾಸ್ತಿ ಮಾಡೋದು, ಲೇ ತಮಾಷೆ ಮಾಡಿ ಇಕ್ಕೋ ಫೋನ್ ಅಂದ. ನಮ್ಮ ತಾಯಿ ಅಣಗೂ ನಿಜ, ಮಂಜುನಾಥ ಸ್ವಾಮಿ ಮೇಲೆ ಆಣೆಗೂ ನಿಜ, ನಮ್ಮ ಅಕ್ಕ ತಂಗಿ ಎಲ್ಲರ ಮೇಲೆ ಆಣೆ ಮಾಡ್ಯದ, ಇದು ನಿಜ, ಬಂದೈತೆ ಹುಷಾರಾಗಿರು. ನಂದು ಐಫೋನ್ ರೆಕಾರ್ಡ್ ಮಾಡಕ್ ಆಗಲ್ಲ, ನಾ ರೆಕಾರ್ಡ್ ಮಾಡಿಲ್ಲ, ಮತ್ತೆ ಒಬ್ಬನೇ ಹೋಗಿನ ಆ ಕಡೆ, ರೈಟ್ ಅಲ್ಲಿ ಪ್ಯಾನಿಕ್ ಆದ್ನ, ರೈಟ್ ಮಗ ನಾ ಹುಷಾರಾಗಿರ್ತೀನಿ ಬಿಡು ಅಂತಂದ. ಹುಡುಗರು ಎಲ್ಲ ಕರ್ದ, ಕುಂದೂರಪ್ಪ ಅಂತಂದ, ಕೂತರು. ಹಿಂಗ್ ಫೋನ್ ಬಂದದ ನಂಗೆ, ಹಿಂಗ್ ಫೋನ್ ಬಂದದ, ಹಿಂಗ್ ಹೇಳತ್ತಾರ ಹೊಡಿತಾರ ಅಂತ ಹೇಳಿ. ನಿಮ್ಗೆ ಏನ್ರ ಧೈರ್ಯ ಅದ ಸಂಕಟ ಬರೋದು, ನಂದು ಲೈಫ್ ರಿಸ್ಕ್ ನಾಗದ, ನೀವ್ ಹೆಂಗ್ ಬರ್ತೀರಿ? ಅವ್ರ ಹುಡುಗರೆಲ್ಲ ಇಲ್ಲ ಜೀವ ಹೋದ್ರ ಸಂಕಟ ಇರ್ತೀವಿ ಅನ್ನೋ ತರ ಇದ್ರು ಹುಡುಗರು, ಆ ಜೋಶ್ನಾಗ ಇದ್ರು. ರೈಟ್ ಬರ ಆಯ್ತು ಹೋಗಮ್ಮಿ ಅಂತಂದ. ಆ ಟೈಮ್ದಾಗ ಒಂದು ಒಮ್ಮಿನ ಒಂದ್ ಎರಡ್ ಮೂರ್ ರೌಂಡ್ ಹೊಡಿತು, ಗ್ಯಾಂಗ್ ಒಂದು ಎಲ್ಲ ಹುಡುಗರು ಜೂಟ ಎಲ್ಲ ಬಿಟ್ಕೊಂಡು ಹುಡುಗರು, ಅದು ಹೊಡೀತು.
ಹ್ಮ್
ಅಲ್ಲ ಸಿ ಸಿ ಕ್ಯಾಮ್ರಾ ಫುಟೇಜ್ ಅದ, ಅದು ನಾ ಫುಟೇಜ್ ಬಿ ಕೇಳಿನಿ, ಅವ್ರು ಕೊಡ್ತೀನಿ ಅಂತ ಹೇಳ್ಯಾರ, ಇದು ನಾ ಡಿಸ್ಕಸ್ ಮಾಡಿನ ಅದು. ಆ ಫುಟೇಜ್ ಬಂದ್ ಬಳಕ ನಾ ಸಪ್ರೇಟ್ ರೀಲ್ ಮಾಡಿ ಹಾಕ್ತೀನಿ ಅದಕ್ಕೆ. ಆ ಸೈಡ್ ಹೊಡಿತು, ಅಲ್ಲಿ ಪ್ಯಾನಿಕ್ ಆಯ್ತು ನಮ್ಗೆ. ಇದು ಒಂದು ಪ್ಯಾನಿಕ್ ಸಿಚುವೇಶನ್ ನಮ್ ಸುತ್ತಮುತ್ತ ಹೊಡಿತೀನಿ ಅಂತ ಹೇಳ್ಬಾರ್ದು. ಅದ್ರಾಗ ಏನಾಗಿದೆ ಅಂದ್ರೆ ಒಂದು ಪೋಲೋ ಫಾಲೋ ಮಾಡ್ಕೊತ ಹೊಂಟದ, ಒಂದ್ ಎರಡು ಕಿಲೋಮೀಟರ್ ಇಂದ ಪೋಲೋ ಫಾಲೋ ಫಾಲೋ ಮಾಡ್ಕೊತ ಹೊಂಟದ. ನಮ್ಮ ಹತ್ರ ಕ್ಲಿಪ್ ಅದ ಫೋನ್ದಾಗ ಅದ ಅದು. ಆ ನಾ ಆ ಟೈಮಿಗೆ ವಿಡಿಯೋ ಮಾಡ್ಕೊಂಡಿವಿ, ಹಿಂಗ ನೋಡಿ ಈ ತರ ಅಂತ ಅವ್ರಿಗೆ ಗೊತ್ತಾಗಲ್ದ ಒಂದು ವಿಡಿಯೋ ಕಾರ್ ಕಾಣಿಸಪ್ಲೆ ವಿಡಿಯೋ ಮಾಡ್ಕೊಂಡಿವಿ. ಅದೊಂದು ಸಿಚುವೇಶನ್ ಏನ್ ಮಾಡಿದೆವು, ಸ್ಟಕ್ ಆಗ್ಬಿಟ್ನ. ಹಿಂಗ ಅಲತ್ತದ ಏನ್ ಮಾಡಮ್, ಒಬ್ಬ ಡ್ಯೂಕ್ ಒಬ್ಬ ಬಂದ್ ಅವಾಗ ಅವ್ನು ಹೊಳ್ಳತ್ತೀನೋ, ಅಲ್ಲಿ ಮುಂದೆ ಹೋಗ ಗಾಡಿಯಿಂದ ಹೋಗಿ ನಮ್ ಫೋನ್ ಮಾತಾಡತ್ತೀನೋ. ಆ ಟೈಮ್ದಾಗ ಹೆಂಗಂದ್ರ ಹುಡುಗರು ಆ ನಾನೊಬ್ಬ ಅಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದ. ಹುಡುಗರೆಲ್ಲ ಯಾವ್ದೇ ಗಾಡಿ ಬರ್ಲಿ, ಅಣ್ಣ ಇದು ನಮ್ ನಮ್ ಫಾಲೋ ಮಾಡ್ಲತ್ತಾರ ಅಣ್ಣ, ಅಣ್ಣ ಇದು ನಮ್ಗೆ ಹಿಂಗ್ ಮಾಡ್ಲತ್ತಾರ. ಆ ಸಿಚು ಆ ಸಿಚುವೇಶನ್ ನಮ್ ಸರೌಂಡಿಂಗ್ ಹಂಗಿತ್ರಿ. ಆ ಭಯ ಬೀಳಿರೋ ಒಂದು ವಾತಾವರಣ ಅಂತಾರಲ್ಲ, ಆ ತರ ಇತ್ತು. ಅದಕ್ಕೆ ಏನ್ ಮಾಡ್ದ, ನಾವು ರೋಡ್ ಸೈಡ್ ಇದ್ದೇವ್ರಿ, ಸ್ವಲ್ಪ ಒಳಗ್ ಹೋದೆವು, ಒಂದ್ ಸ್ವಲ್ಪ ಫಾರೆಸ್ಟ್ ಏರಿಯಾ ತರ ಇತ್ತು. ಅಲ್ಲಿ ಹೋಗಿ ಅಲ್ಲಿ ವಿಡಿಯೋ ಮಾಡಿದ್ರು, ಈ ತರ ಆಗ್ಯದ ಅಂತೇಳಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ. ಇಷ್ಟು ಸತ್ಯ ಆಗಿದ್ದು.
ಈಗ
ಇದಕ್ ನಾ ಇದು ಆಕ್ಚುಲಿ ಇದಕ್ ನಾ ಯಾರ ಹತ್ರ ಶೇರ್ ಮಾಡೀನಿ ಅಂತ ಹೆಸರು ತೊಳೋದ್ ಬೇಡ. ಒಬ್ರು ಹಿರಿಯ ಹೋರಾಟಗಾರರು, ಅವ್ರಿಗೆ ಫೋನ್ ಹಾಕ್ಬೇಡಿನಿ, ಅವರು ಲೊಕೇಶನ್ ಬಂದು ಅವ್ರಿಗೆ ಹುಡುಗಕ್ಕೆಲ್ಲ ಟ್ರೈ ಮಾಡ್ಯಾರ, ಯಾರು ಫಾಲೋ ಮಾಡ್ಯಾರಲ್ಲ ಅವ್ರಿಗೆಲ್ಲ ಹುಡುಗಕ್ ಟ್ರೈ ಮಾಡ್ಯಾರ, ಎಲ್ಲ ಮಾಡ್ಯಾರ. ಬಟ್ ಇದು ಕನ್ವೇ ಬೇರೆ ತರ ಆಗ್ಯದ ಅಷ್ಟೇ. ಹ್ಮ್
ಕನ್ವೆಲ್ಲಕ್ ನೀವು ಹೇಳಿಕೆ ಕೊಟ್ಟಿದ್ದೆ ಆ ರೀತಿ ಐತಿಲ್ರಿ. ಈಗ ನಕಲಿ ದೇವಮಾನವ ತಂದ್ರಿ.
ಹ್ಮ್ ಆ ಎಂಡ್ ಆಫ್ the day ನಮ್ದು ಲೈಫ್ ಅದ ರೀ, ನಾವು ಒಬ್ಬ ಪರ್ಸನೆ.
ಹ್ಮ್ ಹ್ಮ್
ಆ ಏನೇ ನಾವು ನಿಸ್ವಾರ್ಥ ಏನೇ ಕೆಲಸ ಮಾಡಕ್ ಹೋದ್ರಿ ನಮ್ದು last end of the day ಒಂದೇ ಲೈಫ್ ಅಲ್ರಿ, ಎರಡೆರಡು ಲೈಫ್ ಇರಲ್ಲ ಆಪ್ಷನ್.
ಹ್ಮ್
ನಮ್ಗೊಂದು ಸ್ವಾರ್ಥ ಬರ್ತದ ಲೈಫ್, ನಮ್ಗೆ ನಾವೇ ಇಲ್ಲ ಅಂದ್ರೆ ಇದು ಏನು ಸೂರ್ಯ ಚಂದ್ರ ಮೇಲೆ ಹುಟ್ಟಿದ್ದು ಅಂತ ಸಾಂಗ್ ಅದ ಉಪೇಂದ್ರ ಹೇಳ್ತಾರ, ಈ ಭೂಮಿ ಕಾಲ್ಸ್ಕೊಂಡ್ ಅನ್ನಂಗ ಇರೋದು ಒಂದ್ ಲೈಫ್, ಯಾಕೆ ಮಿಸ್ ಮಾಡ್ಕೊಳಮಿ? ನಮ್ದು ಒಂದ್ ಸ್ವಾರ್ಥ ಇರ್ಬೇಕಲ್ರ ಅಣ್ಣ. ಎಲ್ಲಾನು ನಾವು ಒಳ್ಳೆ ಇದು ಮಾಡಕ್ ಹೋದಾಗ ಹೆಂಗ ಅಂತ ಹೇಳಿ ಅದೊಂದ್ ಸೇಫ್ಟಿ ಸಲಕ್ ವಿಡಿಯೋ ಮಾಡಿದ್ವಿ.
ಸೇಫ್ಟಿ ಸಲ
ಸೇಫ್ಟಿ ಸಲಕ್ ಸೇಫ್ಟಿ ಮೆಜರ್ ವಿಡಿಯೋ ಮಾಡಾಕ್ದ ನನ್ಗೆ ಏನ್ರ ಆಯ್ತು, ಎಂಡ್ ಆಫ್ the day ನಕಲಿ ದೇವಮಾನವ್ ಯಾರಿಗಂತ ಎಲ್ರಿ ಇಡೀ ಎಲ್ರಿಗೂ ಗೊತ್ತು, ಇಡೀ ಇಡೀ ನಾಡಿನ ಜನತೆ ಗೊತ್ತು, ಎಲ್ರಿಗೂ ಗೊತ್ತು ಯಾವನಂತ ವ್ಯಕ್ತಿ.
ಹ್ಮ್
ನಂಗೆ ಏನ್ರ ಆಯ್ತು ಅಂದ್ರೆ ಅವನೇ ಕಾರಣ.
ಹ್ಮ್
ಯಾಕಂದ್ರ ನನ್ ಇನ್ ಕೇಸ್ ಏನ್ರ ಆಯ್ತು ಅಂದ್ರೆ ಮತ್ ಜನ ದಂಗೆ ಹೇಳ್ತಾರ, ಅದು ಕೇಸಿ ಒಂದ್ ಲೀಡ್ ಸಿಗ್ತದ ಅನ್ನ, ಅದೇ ವೇಲೆ ನಾ ಮಾಡಿದ್ವಿ ವಿಡಿಯೋ.
ಈಗ ಜನ ಇನ್ನೊಂದ್ ಏನ್ ಹೇಳತ್ತಾರ ಅಂದ್ರ Kabzaa ಪಾದಯಾತ್ರೆ ನಕಲಿ ಅಂದ್ರೆ ನಡಬರ್ಕ್ ನಡಬರ್ಕ್ ಡ್ರಾಪ್ ತಗೊಂಡ್ರ ಅಂತ ಹೇಳತ್ತಾರ.
ಹ್ಮ್ ಇಲ್ಲ ಇಲ್ಲ, ನಕಲಿ ಅಲ್ಲ.
ಹಾ
ಪಾದಯಾತ್ರೆ ಸುಳ್ಳು ಮಾಡಕ್ ಹೊರಟವ್ರಿಗೆ ನಾನು ಅದೇ ಹೇಳ್ತೀನಿ, ಪಾದಯಾತ್ರೆ ಸತ್ಯ. ನಿಮ್ಗೆ ಆ ತರ ಏನಾದ್ರು ಅಲ್ಲಿ ಒಂದು ಫುಟೇಜ್ ಹಾಕಿರಿ ಯಾವ್ದಾದ್ರು ಇಲ್ದಾಗ, ನಮ್ದು ಹುಡುಗ ಅಭಿ ಕನ್ನಡಿಗ, ಕನ್ನಡ ಪರ ಹೋರಾಟಗಾರ ಹುಡುಗವ, ಒಂದು ಶರ್ಟ್ ಇರೋದು ಬ್ಲಾಕ್ ಅಂಡ್ ವೈಟ್, ಕಾರಣ ಒಂದು ಹೊತ್ತದ ಶಾರ್ಟ್ ಹಾಕ್ಯಾರ, ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ. ಆ ಕಮೆಂಟ್ ಅವರಿಗೆ ಬೈದಾರ ರೀಲ್ ಹಾಕ್ದವ್ರಿಗೆ.
ಹ್ಮ್
ಆ ತರ ಎಲ್ಲ ಗಿಮಿಕ್ ಮಾಡ್ಯಾರ, ಚೀಪ್ ಗಿಮಿಕ್ ಅಂದ್ರೆ ಇದು ಇದ್ರ ಹಿಂದ ಒಂದು ಟೀಮ್ ಅದ, ಷಡ್ಯಂತ್ರ ನಡೆದದ. ಆ ಟೀಮ್ ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡ್ಲತ್ತದ. ಏನಪ್ಪಾ ಅಂದ್ರೆ ಸೌಜನ್ಯ ಪರ ಹೋರಾಟಗಾರರಿಗೆ ನಕಲಿ ಹೋರಾಟಗಾರ ಅಂತ ಬಿಂಬಿಸ್ಬೇಕು.
ಹ್ಮ್
ಅವ್ರ ಪ್ಲಾನ್ ಇರೋದೇ ಅದೇ.
ಹ್ಮ್
ಅವ್ರಿಗೆ ರೊಕ್ಕ ಹೊಂಟವ್ರ ಮ್ಯಾಗಿನ ದುನಿಯಾದ ರೊಕ್ಕ ಹೊಂಟವ್ ಮೇನ್ ಬ್ರಾಂಚಿಲೆ. ನಾನು ಓಪನ್ ಆಗಿ ಹೇಳ್ಬಿಡ್ತೀನಿ, ಆ ಟೀಮ್ ಹೆಸರು ಹೇಳೋದ್ ಬೇಡ, ಆ ಟೀಮ್ ಗೊತ್ತಾಗ್ಬಿಡ್ತದ. ಎಷ್ಟು ದಿನ ನಾಟಕ ಮಾಡ್ತಾರೆ, ಮಾಡಲ್ಲ, ಅವ್ರ ಕೈಲಿ ಆಗಲ್ಲ. ಎಂಡ್ ಆಫ್ the day ಎಲ್ಲ ಹೊರಗ್ ಬರ್ತದ, ಜನ ಎಲ್ಲ ನೋಡ್ತೀರಿ, ಸ್ವಲ್ಪ ಕೂಲ್ ಆಗಿರಿ, ಎಲ್ಲ ಗೊತ್ತಾಗ್ತದೆ ನಿಮ್ಗೆ.
ಮೊನ್ನೆ ರೀಸೆಂಟ್ ಆಗಿ ನೀವು ಖಾಸಗಿ ನ್ಯೂಸ್ ಚಾನಲ್ಗೆ ಇದು ಇದಕ್ಕೆ ಡಿಬೇಟಿಗೆ ಹೋಗಿದ್ರಿ.
ಹೌದೌದು.
ಹ್ಮ್ ನೀವು ಮತ್ತೆ ವಿಡಿಯೋ ಮಾಡಿ ಹಾಕ್ದ್ರಿ, ಅಜಿತ್ ಸರ್ಗೆ ನೀವು ಕ್ವಶನ್ಸ್ ಕೇಳಿದ್ದು ಕಟ್ ಮಾಡಿ ಹಾಕ್ಯಾರ ಅಂತ.
ಹ್ಮ್ ಹ್ಮ್ ಇಲ್ಲ ಇಲ್ಲ, ನಾ ಆನ್ಸರ್ ಕೊಟ್ಟಿನಿ, ಒಂದ್ ಎರಡ್ ಮೂರು ಅವ್ರು ಕೇಳಿದಕ್ಕೆಲ್ಲ ಆನ್ಸರ್ ಕೊಟ್ಟಿನಿ.
ನೀವ್ ಏನ್ ಕೇಳಿದ್ರಿ ಅಂತ ಪ್ರಿ ಕ್ವಶನ್ಸ್?
ಬಟ್ ಲೈಟ್ ದಾಗ ಕಟ್ ಮಾಡ್ಯಾರ, ಆ ಫುಲ್ ಇಲ್ಲದ ಎಪಿಸೋಡ್ ಅದು.
ಹ್ಮ್
ನೀವು ನೋಡ್ತಿರ್ಬೋದು, ಸ್ವಲ್ಪ ಕಟ್ ಕಟ್ ಆಗಿ ಬರ್ತದ ಎಪಿಸೋಡ್.
ಹ್ಮ್
ನೀವು ಅದು ನೋಡ್ರದು ಫುಲ್ ಕಟ್ ಮಾಡ್ಯಾರ, ಏನ್ ಕಟ್ ಮಾಡ್ಯಾರ ಅಂತ ಅದು ರೀಲ್ ರೀಲ್ ಮಾಡಿ ಹೇಳ್ಬೇಕಲ್ಲತೀನಿ, ಅದ್ ಹೇಳ್ತೀನಿ.
ಹಾ ಅವಶ್ಯಕತೆ ಇತ್ತೇನ್ರಿ ಅಜಿತ್ ಹನುಮಕ್ಕನವ್ರ ಧರ್ಮ ಕೇಳೋದ್ ನಿಮಗ್?
ಆ ಖಂಡಿತ ಐತ್ರಿ, ಖಂಡಿತ ಆಯ್ತು.
ಹ್ಮ್ ಅವ್ರ ಧರ್ಮ
ಅವ್ರು ಜೈನ್ ರೀ, ಅವ್ರು ಹಿಂದೂ ಅಲ್ಲ ಅವ್ರು.
ಜೈನ್ ಇರ್ಲಕ್ರಿ, ಅವ್ರ ಧರ್ಮ ತಗೊಂಡ್ ಏನ್ ಮಾಡ್ತಾರ?
ಹ್ಮ್ ಅವ್ರು ಧರ್ಮದ ಬಗ್ಗೆ ಡಿಸ್ಕಸ್ ಮಾಡ್ತಾರಲ್ರಿ, ಅದೇ ಡಿಬೇಟ್ದಾಗ ಕುಂದಿರ್ತಾರ.
ಹಾ ಹ್ಮ್
ಒಬ್ರು ಮುಸ್ಲಿಂ ಗರ್ಲ್ ಅಂತಾರ, ಇವ ಸಮೀರದ ಧರ್ಮದ ಬಗ್ಗೆ ಡಿಸ್ಕಸ್ ಮಾಡ್ತಾರ.
ಹ್ಮ್
ಅಷ್ಟ್ ನಿಂಗ್ ನ್ಯಾಯ ಕೊಡ್ಸೋದ್ ಮನಸ್ಥಿತಿ ಇತ್ತಂದ್ರ ಧರ್ಮದ ಬಗ್ಗೆ ಯಾಕೆ ಡಿಸ್ಕಸ್ ಮಾಡ್ಬೇಕು?
ಹ್ಮ್
ಅವ್ರು ಡಿಸ್ಕಸ್ ಮಾಡ್ದಾಗ ನಾ ಕೇಳಿದ್ನಲ್ರಿ. ಅದ್ರಾಗ ಇದು ನಂದು ಕ್ವಶನ್ ಅಲ್ಲ, ನನ್ನ ತುಂಬಾ ಜನ ಕ್ವಶನ್ followars ಒಂದು ಇಲ್ಲ ಅಂದ್ರೆ ಒಂದ್ ನಲ್ವತ್ ಐವತ್ ಜನ ಅದೇ ಕ್ವಶನ್ ಕೇಳಿದ್ರು.
ಹ್ಮ್.
ಅವ್ರಿಗೆ ಕೇಳೋಣ, ಧರ್ಮ ಇಂಪಾರ್ಟೆಂಟ್ ಆಗ್ತಾರೆ. ಯಾಕಪ್ಪ ಅಂದ್ರೆ ಅವರು ಜೈನ, ಈ ಸಂಬಂಧಕ್ಕೂ ಅಲ್ಲಿ ನಡೀತಿರೋದಕ್ಕೂ ಲಿಂಕ್ ಅದ ರೀ.
ಹ್ಮ್. ಹ್ಮ್.
ಇಲ್ದೆ ಆ ವ್ಯಕ್ತಿ ಇಷ್ಟೆಲ್ಲ ನಾಟಕ ಮಾಡಲ್ರಿ. ಅವ ಆ, ದರ್ಶನ್ ತೂಗುದೀಪ ಶ್ರೀನಿವಾಸ್ ಸರ್ ಹೆಸರಲ್ರಿ, ಅವ್ರ ಕೇಸ್ನಾಗ ಆ ವ್ಯಕ್ತಿನೇ ಜಜ್ಮೆಂಟ್ ಕೊಡ್ತಾನ, ಇದೇ ತಪ್ಪ ಇದೇ ಕರೆಕ್ಟ್ ಅಂತ ಹೇಳಿ. ಈ ಕೇಸ್ನಾಗ ಎಂಟು ಸಾವಿರ ಪುಟನ ಓದಿನಿ ಅಂತ, ಹನ್ನೊಂದು ವರ್ಷ ಹನ್ನೆರಡು ವರ್ಷ ಆಯ್ತು ನಾ ಕೇಸ್ ಸ್ಟಡಿ ಮಾಡ್ಲತ್ತೀನಿ, ಎಲ್ಲ ಮಾಡ್ಲತ್ತೀನಿ ಅಂತ. ಯಾಕೆ ಜಜ್ಮೆಂಟ್ ಕೊಡಲ್ಲ? ನನ್ ಕ್ವಶನ್ ಇದು, ಎದುರು ಬಂದು ಜಜ್ಮೆಂಟ್ ಕೊಡು ನೀ. ಆಯ್ತಪ್ಪ ಇದೇ ತಪ್ಪ ಇದೇ ಕರೆಕ್ಟ್ ಜಜ್ಮೆಂಟ್ ಕೊಡು. ಆಯ್ತು, ಈಗ ನೀ ಆ ಫ್ಯಾಮಿಲಿ ಮನಿ ಇದು ಫ್ಯಾಮಿಲಿ ಇನ್ವಾಲ್ವ್ ಆಗಿಲ್ಲ ಅಂತ ಒಂದು ಒಂದ್ ಕೆಲವೊಂದು ಹೇಳಿಕೆ ಅವ. ಇನ್ವಾಲ್ವ್ ಆಗಿಲ್ಲ ಅಂದ್ರೆ ಒಬ್ರು ಇರ್ಲೇಬೇಕ್ರಿ. ಒಂದ್ ರೇಪ್ ಆಗಿದೆ ಅಂದ್ರೆ ಯಾರೊಬ್ಬ ಅಪರಾಧಿ ಇರ್ಲೇಬೇಕು. ಯಾ ಅಪರಾಧಿ? ನೀ ಹನ್ನೆರಡು ವರ್ಷದ ಕೇಸ್ ಸ್ಟಡಿ ಮಾಡ್ಲತ್ತಿ, ಜರ್ನಲಿಸಮ್ದಾಗ ಇದ್ದಿ, ಎಲ್ಲದಾಗ ಇದ್ದಿ, ಬಂದ್ ಹೇಳಲ್ಲ, ಜನರಿಗೆ ಕ್ಲಾರಿಟಿ ಸಿಗ್ಲಿ. ಆ ಒಂದು ಆ ನಾ- ಅವ್ನ ನಾಟಕ ಎಲ್ರಿಗೂ ಗೊತ್ತಾಗ್ಯದ್ರಿ, ಮುಂದೆ ಗೊತ್ತಾಗ್ತದ.